So S I P systematic investment plan ಅಂತ ಸಿಂಪಲ್ ಆಗಿ ಹೇಳೋದಾದ್ರೆ, ಯಾರಾದರೂ ಪ್ರತಿ ವರ್ಷ ಅಥವಾ ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಅಥವಾ ಒಂದು ಫ್ರೀಕ್ವೆನ್ಸಿಲಿ ಇಷ್ಟು ಅಮೌಂಟ್ನ ಪ್ರತಿ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಾದ್ರೆ ಅದಕ್ಕೆ SIP ಅಂತ ಕರೀತಾರೆ. ಇದರಿಂದ ಮೂರು ಅಡ್ವಾಂಟೇಜಸ್ ಇದೆ. ಒಂದು, ನಿಮಗೆ ಡಿಸಿಪ್ಲಿನ್ ಸಿಗುತ್ತೆ. ಏನೇ ಮಾಡಿದ್ರು ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ತಪ್ಪಿಸೋ ಥರ ಇರೋದಿಲ್ಲ, ಹಾಗಾಗಿ ಇದನ್ನ ಡಿಸಿಪ್ಲಿನರಿ ನೋಡ್ಬೋದು. ಎರಡನೇದು, ನಿಮಗೆ ಸ್ಮಾಲ್ ಅಮೌಂಟಲ್ಲಿ ಕೂಡ ಸ್ಟಾರ್ಟ್ ಮಾಡ್ಬೋದು. ನೂರು ರೂಪಾಯಿ SIP ಕೂಡ ಮಾಡ್ಬೋದು ನೀವು. ಸೊ ಅವಾಗ ಏನಾಗುತ್ತೆ ಅಂದರೆ, ಇವಾಗ ಹನ್ನೆರಡು ಸಾವಿರ ರೂಪಾಯಿ ಒಟ್ಟಿಗೆ ಕಟ್ಟೋದ್ರ ಬದಲು ಸಾವಿರ ರೂಪಾಯಿ SIP ಮಾಡ್ಬೋದು ತಿಂಗಳ, ಅಥವಾ ಎರಡು ಸಾವಿರ ರೂಪಾಯಿ ಪರ್ ಇಯರ್ ಕಟ್ಟಬೇಕು ಅಂತ ಅಂದ್ಕೊಳ್ಳಿ, ಅವಾಗ ನೀವು ಇನ್ನೂರು ರೂಪಾಯಿ SIP ಮಾಡ್ಬೋದು. ಸೊ ಈ ಥರ ನಿಮಗೆ ಸ್ಮಾಲ್ ಅಮೌಂಟ್ ಕೂಡ ಇನ್ವೆಸ್ಟ್ ಮಾಡೋಂಥ ಆಪ್ಷನ್ ಸಿಗುತ್ತೆ. ಮೂರನೇದು, ನಿಮಗೆ ಗೊತ್ತಿಲ್ಲದೇನೆ ತುಂಬ ಸ್ಮಾಲ್ ಸ್ಮಾಲ್ ಅಮೌಂಟ್ ಅಕ್ಯುಮುಲೇಟ್ ಮಾಡಿ ಬಿಗ್ ಕಾರ್ಪಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ SIP ಅನ್ನೋದು ವೆಲ್ತ್ ಕ್ರಿಯೇಷನ್ ಟೂಲ್. ಅಂದರೆ ನಿಮಗೆ ದುಡ್ಡು ಹೊಂದಿಸೋದಕ್ಕೆ ಅಥವಾ ದುಡ್ಡು ದೊಡ್ಡದಾಗಿ ಬೆಳೆಯೋದಕ್ಕೆ ಒಂದು ಅವಶ್ಯಕವಾಗಿರುವಂಥ ಸಾಧನ.